ಎಲ್ಲರಿಗೂ ವಂದನೆಗಳು. ಎಲ್ರಿಗೂ ಪುಸ್ತಕಗಳನ್ನು ಓದುವಂತಹ ಅಭ್ಯಾಸವಿರಬೇಕು. ಅಭ್ಯಾಸ ಇರೋದು ತುಂಬ ಒಳ್ಳೆಯದು. ಪುಸ್ತಕಗಳು ನಮ್ಮ ಮಕ್ಕಳಿದ್ದಾಗೆ ಜ್ಞಾನವನ್ನು ಹೆಚ್ಚಿಸುವಂತಹ ಪುಸ್ತಕಗಳನ್ನು ಓದೋದನ್ನು ಚಿನ್ನ ಮಕ್ಕಳಿಗೂ ಕೂಡ ಅಭ್ಯಾಸ ಮಾಡಬೇಕು. ನೋಡಿ, ನನಗೆ ಈ ಭಾನುವಾರ ಪುಸ್ತಕದ ಬಿಡುಗಡೆಯ ಸಮಾರಂಭದಲ್ಲಿ ಇಷ್ಟು ಪುಸ್ತಕಗಳು ನನ್ನ ಕೈ ಸೇರಿವೆ. ಇದರಲ್ಲಿ ಸುಮಾರು ಎಲ್ಲವನ್ನೂ ಓದಬೇಕು. ಇಸ್ಕೊಂಬಂದ್ಬಿಟ್ಟಿರೋದು ದೊಡ್ಡದಲ್ಲ, ಇದನ್ನು ಓದಬೇಕು. ಅವರು ಎಷ್ಟೊಂದು ಸಿರಿಧಾರೆ, ಭಾವದನಿ, ಜೇನಹನಿ, ರುದ್ರಾಗ್ನಿಯವ್ರದ್ದು ಪೇರಳೆ ಕಾಕು, ನೋಡಿ ಕೈತುತ್ತು ತ್ಯಾಗರಾಜರವ್ರದ್ದು, ಎಷ್ಟು ಪುಸ್ತಕಗಳು ಬಂದಿದೆ. ಮೌನ ಮಾತು ಕವನ ಸಂಕಲನ, ರಂಗನಾಥ್ ಪಾಟೀಲ್ ಅನ್ನೋರು ಚಿತ್ರಾನ್ನ ಬಂದಿದೆ. ಅವರು ಪಾಪ ಇಲ್ಲ, ತೀರಿ ಹೋಗಿದ್ದಾರೆ. ಅವ್ರ ಬಿಡುಗಡೆಯ ವೇಳೆ ಹೊತ್ತಿಗೆ ಅವರು ಇರಲಿಲ್ಲ. ಆದರೂ ಅದು ಪುಸ್ತಕಗಳನ್ನು ಓದಬೇಕು. ಅಮ್ಮ ಕವನ ಸಂಕಲನ, ಎಷ್ಟೊಂದು ಪುಸ್ತಕಗಳು ಬಂದಿದೆ. ಭಾವಯಾನ, ಒಂಗಾವ್ಯ, ತುಂಬ ತುಂಬ ಪುಸ್ತಕಗಳು ಬಂದಿದೆ. ಇವನ್ನೆಲ್ಲ ನಾನು ಓದಬೇಕು ಓದಬೇಕು. ಈ ಮಧ್ಯೆ ನನ್ನದು ಒಂದು ಪುಸ್ತಕ ಹಿಮಗಿರಿ ಶಿವ ಸಿರಿ ಅಂತ ಒಂದು ಪುಸ್ತಕ ಬಿಡುಗಡೆಯಾಗಿದೆ. ಎಲ್ಲರೂ ಇದನ್ನು ಕೂಡ ಓದಿ ಕೊಂಡು ಓದಿ ಅಂತ ನಾನು ಕೇಳ್ಕೊತೀನಿ. ಈ ಸಾರಿ ಇಷ್ಟೊಂದು ಪುಸ್ತಕಗಳನ್ನು ನಾನು ಓದ್ತೀನಿ. ನಾನು ಯಾವುದೇ ಪುಸ್ತಕಗಳನ್ನು ಓದದೆ ಬಿಡಲ್ಲ. ಎಷ್ಟೊಂದು ಪುಸ್ತಕಗಳು ಅಂದರೆ ಇವನ್ನೆಲ್ಲ ಓದಬೇಕು. ನೋಡಿ, ಯಾರ್ದು ಕ್ಷಿತಿಜ ಭೂಮಿ ಬಾನಿನ ಮಿಲನ, ಶ್ವೇತಾ ರಾಘವೇಂದ್ರ ರಾಘವೇಂದ್ರ ಅಂತ ಕತೆ ಇದು. ಎಷ್ಟೊಂದು ಪುಸ್ತಕಗಳು. ನನ್ನ ಭಾವನೆಗಳು, ದೀಪಾ ಶೆಟ್ಟಿ ಅಂತ, ಮತ್ತು ಇತರ ಸಣ್ಣ ಕತೆಗಳು, ನವ್ಯಾಗ್ನಿ, ಇವರು ನಿವಿಯಾ ಗೋಮ್ಸ್ ಅಂತ, ಇದು ನವ್ಯಾಗ್ನಿ. ಏ ವೀಣಾ ಸುಧೀಂದ್ರ ಅವ್ರದ್ದು ವೀಣಾ ಸುಧೀಂದ್ರ ಅವ್ರದ್ದು ಭಾವ ವೀಣಾ ಲಹರಿ, ಅಮ್ಮ ದೀಪಾ ಕುಮಾರ್ ಅವರ ಅಮ್ಮ, ಶೋಭಿತಾ ಮೈಸೂರು, ದೇಶ ವಿದೇಶ, ಇವೆಲ್ಲ ಪುಸ್ತಕಗಳು ಬಿಡುಗಡೆಯಾಗಿದ್ದಾವೆ. ಮೊನ್ನೆ ಭಾನುವಾರ ಬಿಡುಗಡೆಯಾಗಿದ್ದಾವೆ. ಇವುಗಳನ್ನೆಲ್ಲ ಓದಬೇಕು ನಾನು. ಇದನ್ನು ಇವುಗಳು ಮಧ್ಯೆ ಮಧ್ಯೆ Mahabharata ಮಧ್ಯೆ ಮಧ್ಯೆ ಈ ಪುಸ್ತಕಗಳನ್ನು ನಾನು Mahabharata ಓದಿ ಮುಗಿಸಿದ ಮಧ್ಯಾಹ್ನದ ಮೇಲೆ ಇದನ್ನು ಓದ್ತೀನಿ. ಈ ಪುಸ್ತಕಗಳನ್ನೆಲ್ಲ ಈ ಪುಸ್ತಕಗಳನ್ನು ಓದಬೇಕು. ಹಾಗೆಯೇ ಈ ಮಧ್ಯೆ Mahabharata ಪುಸ್ತಕ ಓದೋಕ್ಕೆ ಶುರು ಮಾಡಿಕೊಂಡು ಇವುಗಳಿಗೆ ಸ್ವಲ್ಪ ಸಮಯದ ಅಭಾವ ಆಗ್ತಾಯಿದೆ. ಈ Mahabharata ಓದೋಕ್ಕೆ ಶುರು ಮಾಡಿರೋದ್ರಿಂದ ಮಧ್ಯೆ ಮಧ್ಯೆ ಈ ಪುಸ್ತಕಗಳನ್ನು ಓದಿ ಮುಗಿಸ್ಬೇಕು. ಈಗ ನಾನು Mahabharataದಲ್ಲಿ ಶಂತನು ರಾಜ ಸತ್ಯವತಿಯನ್ನು ಮದುವೆ ಆಗೋಕ್ಕೆ ಇಷ್ಟಪಡ್ತಾನೆ. ಆಗ ಸತ್ಯವತಿಯ ತಂದೆ ದಾಶರಥಿ, ನಿನಗೆ ಒಬ್ಬ ಮಗನಿದ್ದಾನೆ, ಅವನಿಗೆ ಪಟ್ಟಾಭಿಷೇಕ ಮಾಡಿ ರಾಜನ್ ಮಾಡಬೇಕು ಅಂತ ಇದೀಯ, ಆದರೆ ನನ್ನ ಮಗ್ ನನ್ನ ಮಗಳನ್ನು ಮದುವೆ ಆದರೆ ಅವಳ ಮುಗೆ ಅವಳಿಗೆ ಹುಟ್ಟುವಂತಹ ಮಕ್ಕಳಿಗೆ ರಾಜರಾಗುವ ಅವಕಾಶ ಇರೋದಿಲ್ಲ ಅಂತ ಅವನು ರಾಜನಿಗೆ ಹೇಳ್ತಾನೆ.
ಸಂತನಿಗೆ ತುಂಬ ಬೇಸರವಾಗುತ್ತೆ. ಭೀಷ್ಮನನ್ನು ಕಂಡರೆ, ದೇವವ್ರತ ಭೀಷ್ಮನ ಹೆಸರು ಮೊದಲು, ದೇವವ್ರತನನ್ನು ಕಂಡರೆ ತುಂಬ ಅವನಿಗೆ ಇಷ್ಟ ಇರುತ್ತೆ. ಅವನನ್ನು ಪಟ್ಟಾಭಿಷೇಕ ಮಾಡಿ ಮಹಾರಾಜನ ಮಾಡಬೇಕು ಅಂತ. ಆದರೆ ಇವರು ಕೇಳಿದ್ದಕ್ಕೆ ಸತ್ಯವತಿ ಮೇಲೂ ಇಷ್ಟ ಮದುವೆ ಆಗಬೇಕು ಅಂತ. ಆದರೆ ದಾಶರಥಿಯ ಮಾತಿಗೆ ನೊಂದುಕೊಂಡು ಬಿಡಾರ ಸೇರ್ತಾನೆ. ಅಲ್ಲಿವರೆಗೂ ನಾನು ನಿಮಗೆ ಕಥೆಯನ್ನು ಓದಿ ಹೇಳಿದ್ದೆ. ಅದರಿಂದ ಮುಂದಕ್ಕೆ ನಾನು ಇವಾಗ ಓದ್ತಾ ಇದ್ದೀನಿ. ಶಂತನು ರಾಜನು ಅಂತಃಪುರದಿಂದ ಹೊರಗೆ ಬರುತ್ತಿಲ್ಲ. ಸತ್ಯವತಿಯನ್ನೇ ನೆನೆಯುತ್ತಾ ಕಾಲ ಕಳೆಯುತ್ತಿದ್ದಾನೆ. ಸತ್ಯವತಿಯ ಧ್ಯಾನದಲ್ಲಿ ದಿನದಿನಕ್ಕೂ ಸೊರಗಿ ಶಲ್ಯವಾಗುತ್ತಿದ್ದಾನೆ. ರಾಜವೈದ್ಯರಿಗೇನೂ ಅರ್ಥವಾಗುತ್ತಿಲ್ಲ. ಔಷಧಿ ಕೊಡುತ್ತಲೇ ಇದ್ದಾರೆ. ಮಹಾರಾಜನು ನುಂಗುತ್ತಲೇ ಇದ್ದಾನೆ. ಮನೋರೋಗಕ್ಕೆ ಮದ್ದು ಎಲ್ಲಿದೆ? ರಾಜವೈದ್ಯರಿಗೆ ರಾಜನ ಮನಸ್ಥಿತಿ ತಿಳಿಯದು. ದೇವವ್ರತ ತಂದೆಯವರ ಸ್ಥಿತಿಗೆ ನೊಂದುಕೊಂಡಿದ್ದಾನೆ. ರಾಜವೈದ್ಯರನ್ನು ಕರೆಯಿಸಿ ಕೇಳಿದ್ದಾನೆ, ಯುವರಾಜರೇ, ನಾವು ಔಷಧಗಳನ್ನು ಕೊಡುತ್ತಿದ್ದೇವೆ, ಆದರೂ ಮಹಾರಾಜರು ಗುಣವಾಗುತ್ತಿಲ್ಲ. ನಾವು ಬಹಳ ಯೋಚಿಸಿದ್ದೇವೆ. ಅವರು ಯಾವುದೋ ಮನೋವೇದನೆಯಿಂದ ಬಳಲುತ್ತಿದ್ದಾರೆಂದು ಅನಿಸುತ್ತಿದೆ. ಔಷಧಗಳಿಂದ ಮನೋರೋಗವೆಂದೂ ವಾಸಿಯಾಗುವುದಿಲ್ಲ ಎಂದು ರಾಜವೈದ್ಯರು ಅಳುಮುಖದಿಂದ ಹೇಳಿದರು. ಶಂತನು ರಾಜ ದಿನದಿನಕ್ಕೆ ಕೊರಗಿ ಹೋಗ್ತಾ ಇದ್ದಾನೆ, ಸೊರಗಿ ಹೋಗ್ತಾ ಇದ್ದಾನೆ. ಅದರಿಂದ ಯಾವ ವೈದ್ಯರು ಯಾವ ಔಷಧಿ ಕೊಟ್ಟರೂ ಕೂಡ ಅವರು ಅವನಿಗೆ ವಾಸಿ ಆಗ್ತಾ ಇಲ್ಲ. ಇದರಿಂದ ದೇವವ್ರತನಿಗೆ ತುಂಬ ಚಿಂತೆ ಆಗಿದೆ. ದೇವವ್ರತನ ಯೋಜನೆಗೆ ಬಿದ್ದ. ಮಹಾರಾಜರ ಮನಸ್ಸನ್ನು ಹೀರಿ ಹಿಪ್ಪೆ ಮಾಡುತ್ತಿರುವ ಸಮಸ್ಯೆ ಯಾವುದು? ರಾಜಕಾರ್ಯ ಸಮಸ್ಯೆಗಳಿಲ್ಲ, ಶತ್ರುರಾಜರ ಸಮಸ್ಯೆಗಳಂತೂ ಮೊದಲೇ ಇಲ್ಲ, ಪ್ರಜಾ ಸಮಸ್ಯೆಗಳು ಎಂದೆಂದೂ ಇಲ್ಲ. ಕೂಡಲೇ ಮಹಾರಾಜರ ಆಂತರಿಕ ಮಂತ್ರಿಗಳನ್ನು ಕರೆಯಿಸಿದ. ಯುವರಾಜರ ಕರೆ ಕೇಳಿದ ಕೂಡಲೇ ಅಂತರಂಗಿಕ ಮಹ ಮಂತ್ರಿಗಳು ಓಡೋಡಿ ಬಂದರು. ಆಂತರಂಗಿಕ ಮಂತ್ರಿಗಳು ಓಡೋಡಿ ಬಂದರು. ಮಂತ್ರಿಗಳ ಮುಖಾಂತರ ಸತ್ಯವತೀ ದೇವಿಯ ವೃತ್ತಾಂತವನ್ನು ಅಮೂಲಾಗ್ರವಾಗಿ ಕೇಳಿ, ಮಂತ್ರಿಗಳೇ, ನಾಳೆಯ ಬೆಳಗಿನ ಬೆಳಿಗ್ಗೆ ಪುರೋಹಿತ ಸುಮಂಗಲಿಯರ ಜೊತೆಗೆ ದಾಶರಥನ ದಾಶರಾಜನ ಮನೆಗೆ ಹೋಗುತ್ತಿದ್ದೇವೆ. ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಿರಿ. ಈ ಸುದ್ದಿಯನ್ನು ಮಹಾರಾಜರಿಗೆ ತಿಳಿಸಬಾರದು. ನಾವು ಹೋಗಿ ಬಂದ ಮೇಲೆ ಅವರಿಗೆ ಗೊತ್ತಾಗಬೇಕು ಎಂದು ಮರುದಿನ ಆಜ್ಞಾಪಿಸಿದನು ದೇವವ್ರತ. ನಾವು ಅಲ್ಲಿಗೆ ಹೋಗಿ ಬರೋಣ ಅಂತ ಹೇಳಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ತಾನೆ ದೇವವ್ರತ. ಮರುದಿನ ಪ್ರಭಾತ ಸಮಯದಲ್ಲಿ ಸುಮಂಗಲಿಯರನ್ನು ಕರೆದುಕೊಂಡು ಮಂತ್ರಿಗಳ ಸಹಿತವಾಗಿ ರಥಗಳನ್ನೇರಿ ದಾಶರಾಜನ ಮನೆಗೆ ಪ್ರಯಾಣ ಬೆಳೆಸಿದನು ದೇವವ್ರತ. ಯುವರಾಜನೇ ಸ್ವಯಂ ಬರುತ್ತಿದ್ದ ಯುವರಾಜನೇ ಸ್ವಯಂ ಬರುತ್ತಿದ್ದಾನೆಂದು ತಿಳಿದ ದಾಶರಾಜನು ಪ್ರಾಣಗಳನ್ನು ಅಂಗೈಯಲ್ಲಿಟ್ಟುಕೊಂಡು ಜೀವ ಭಯದಿಂದ ಮನೆಯ ಮೂಲೆಯಲ್ಲಿ ಅಡಗಿ ಕುಳಿತುಕೊಂಡಿದ್ದಾನೆ.
ಅವನಿಗೆ ಭಯ ಆಗ್ತಾ ಇದೆ. ಮಂತ್ರಿಗಳು ಮನೆಯಲ್ಲಿ ಅಡಗಿಕೊಂಡಿದ್ದ ದಾಶರಾಜನಿಗೆ ಭಯ ನಿವೃತ್ತಿ ಮಾಡಿ ಕರೆತಂದರು. ದೇವವ್ರತನು ಅಂತಃಪುರದಿಂದ ತಂದಿರುವ ಅಮೂಲ್ಯ ರತ್ನಾಭರಣಗಳನ್ನು, ಚೀನಾಂಬರಗಳನ್ನು, ಅರಿಶಿನ ಕುಂಕುಮಾದಿ ಫಲ ಪುಷ್ಪಗಳನ್ನು ಸುಮಂಗಲ ಸ್ತ್ರೀಯರಿಂದ ದಾಶರಾಜನ ಹೆಂಡತಿಗೆ ಒಪ್ಪಿಸಿದ. ಬೆಕ್ಕಿನ ಹಾಗೆ ಅಡಗಿಕೊಂಡಿದ್ದ ದಾಶರಾಜನಿಗೆ ಈಗ ಸ್ವಲ್ಪ ಧೈರ್ಯ ಬಂದಿದೆ. ಯುವರಾಜರ ಮುಂದೆ ಬಂದು ವಿನಯದಿಂದ ನಿಂತಿದ್ದಾನೆ. ದಾಶರಾಜರೇ, ನಾನು ಕುರುವಂಶ ಚಕ್ರವರ್ತಿಗಳಾದ ಸಂತನರ ಶಂತನ ರಾಜನ ಮಗನು. ನಮ್ಮ ತಂದೆಯವರಿಗಾಗಿ ನಿಮ್ಮ ಮನೆಯ ಪುಣ್ಯವತಿಯನ್ನು ವಿವಾಹಾರ್ಥ ಕೇಳಲು ಬಂದಿರುವೆ. ನೀವು ಬಯಸಿದಂತೆಯೇ ಎಲ್ಲವೂ ನಡೆಯುತ್ತದೆ. ನಿಸ್ಸಂಕೋಚವಾಗಿ ಶುಭ ಕಾರ್ಯವನ್ನು ನಡೆಸಿಕೊಡಿರಿ ಅಂತ ಕೇಳ್ತಾನೆ ದೇವವ್ರತ. ತಂದೆಗಾಗಿ ಮದುವೆಗೆ ಅವಳನ್ನು ಸತ್ಯವತಿಯನ್ನು ತಂದೆಗೆ ಮದುವೆ ಮಾಡಲು ಕೇಳ್ಕೊಂಡು ಬಂದಿದ್ದಾನೆ ಅವನು. ಮಹಾರಾಜರು ತನ್ನ ಪ್ರಾರ್ಥನೆಯನ್ನು ಮನ್ನಿಸಲಿಲ್ಲ ಯುವರಾಜರೇ ಅಂತ ದಾಶರಥಿ ಹೇಳ್ತಾನೆ. ನಾನು ಒಪ್ಪುತ್ತಿರುವೆನಲ್ಲ ದಾಶರಾಜ, ನಿಜವಾಗಿಯೂ ಸಿಂಹಾಸನಾಧಿಕಾರವನ್ನು ತ್ಯಾಗ ಮಾಡುವಿರಾ ಅಂತ ಕೇಳ್ತಾನೆ. ನನ್ನ ಪಿತೃದೇವರಿಗಾಗಿ ಸಾಮ್ರಾಜ್ಯ ಸಿಂಹಾಸನ ಒಂದೇ ಅಲ್ಲ, ನನ್ನ ಪ್ರಾಣಗಳನ್ನು ಸಂತೋಷದಿಂದ ತ್ಯಾಗ ಮಾಡುವೆ. ದೇವವ್ರತ ದಾಶರಾಜನಿಗೆ ಈ ಮಾತನ್ನು ಹೇಳ್ತಾನೆ. ದಾಶರಾಜನು ಮತ್ತೆ ದುರಾಲೋಚನೆಯಲ್ಲಿ ಬಿದ್ದ. ಯಾವ ಮಹಾವೀರನಿಂದ ನನಗೆ ಆಪತ್ತು ಬರುವುದೆಂದು ಯೋಚಿಸಿದನೋ ಆ ಯುವ ಸಾಮ್ರಾಟನೇ ಬಂದು ಶರಣಾಗತನಾಗುತ್ತಿರುವಾಗ ದಾಶರಾಜನ ಸಂಶಯದ ಸಂಕೋಲೆಗಳು ತಾವಾಗಿ ಬಿಚ್ಚಿ ಹೋದವು. ಮತ್ತೊಂದು ನೀಚ ಯೋಜನೆಗೆ ತಲೆ ಹಾಕಿದ. ಕಬ್ಬಿಣ ಕಾದಾಗಲೇ ಬಗ್ಗಿಸಬೇಕೆಂಬ ಸೂತ್ರ ಅವನದು. ಯುವರಾಜ, ನೀವು ಪಿತೃಭಕ್ತಿಯುಳ್ಳವರು. ಪಿತೃಪ್ರೇಮದಿಂದ ಸಿಂಹಾಸನದ ಅಧಿಕಾರವನ್ನು ತ್ಯಾಗ ಮಾಡಬಹುದು. ಆದರೆ ಮುಂದಿನ ಕಾಲದಲ್ಲಿ ನಿಮಗೆ ಹುಟ್ಟುವ ಮಕ್ಕಳು ನಿಮ್ಮ ಹಾಗೆ ಪಿತೃಭಕ್ತಿಯುಳ್ಳವರಾಗಿ ನಿಮ್ಮ ನಮ್ಮ ತಂದೆಗೆ ಅನ್ಯಾಯವಾಗಿದೆ ಎಂದು ಭಾವಿಸಿ ಸಿಂಹಾಸನದ ಅಧಿಕಾರವನ್ನು ಕಸಿದುಕೊಂಡರೆ ನಮ್ಮ ಸತ್ಯವತಿಯ ಮಕ್ಕಳಿಗೆ ಅನ್ಯಾಯವಾಗುವುದೆಂಬ ಭಯ ನನ್ನನ್ನು ಕಾಡುತ್ತಿದೆ ಎಂದನು ದಾಶರಾಜ. ಮಂತ್ರಿಗಳಿಗೆ ದಾಶರಾಜನ ದುರಾಲೋಚನೆಯ ಕ್ರೂರತ್ವವೆಂತಹದ್ದೆಂದು ಕೂಡಲೇ ಅರ್ಥವಾಯಿತು. ದಾಶರಾಜ, ಏನು ಮಾತನಾಡುತ್ತಿರುವೆ ನೀನು? ಆಸೆಗೂ ಒಂದು ಮಿತಿ ಇರಬೇಕು. ಈ ದುಷ್ಟ ಬುದ್ಧಿಯಿಂದ ನಿನಗೆಂದೂ ಒಳ್ಳೆಯದಾಗುವುದಿಲ್ಲ, ನೆನಪಿರಲಿ ಎಂದು ಆವೇಶದಿಂದ ಕೂಗಿದರು. ದೇವವ್ರತನು ಅವರನ್ನು ಸಮಾಧಾನ ಮಾಡಿದ. ದಾಶರಾಜ, ಇದೋ ಪ್ರತಿಜ್ಞೆ ಮಾಡುತ್ತಿರುವೆ, ಕೇಳು. ನೀವೆಲ್ಲರೂ ಸಮಚಿತ್ತದಿಂದ ಕೇಳಿರಿ. ಸೂರ್ಯ ಚಂದ್ರರ ಸಾಕ್ಷಿ, ಅಷ್ಟದಿಕ್ಕುಗಳ ಸಾಕ್ಷಿ, ಆತ್ಮಸಾಕ್ಷಿ, ಅಖಿಲ ದೇವತೆಯರ ಸಾಕ್ಷಿ, ಹಸ್ತಿನಾವತಿಯ ಪ್ರಜೆಗಳ ಸಾಕ್ಷಿ, ಪರಮಪಾವನಿಯಾದ ನನ್ನ ಮಾತೃದೇವಿಯ ಸಾಕ್ಷಿ, ಇಲ್ಲಿರುವ ನಿಮ್ಮೆಲ್ಲರ ಸಾಕ್ಷಿಯಾಗಿ ಹೇಳುತ್ತಿರುವೆ. ಇಂದಿನಿಂದ ನಾನು ಜೀವನ ಪರ್ಯಂತದವರೆಗೂ ಅಕಲಂಕ ಬ್ರಹ್ಮಚಾರಿಯಾಗಿ ಬಾಳುತ್ತೇನೆ. ಯಾವ ಸ್ಥಿತಿಯಲ್ಲಿಯೂ ಯಾವ ವಿಪತ್ತಿನಲ್ಲಿಯೂ ಈ ಭೀಷಣವಾದ ಪ್ರಜಿ ಪ್ರತಿಜ್ಞೆಯನ್ನು ಮೀರುವುದಿಲ್ಲ ಎಂದು ದೇವವ್ರತನು ಭೀಷಣ ಪ್ರತಿಜ್ಞೆ ಮಾಡಿದ.
ಆ ಸಮಯದಲ್ಲಿ ಆಕಾಶದಲ್ಲಿ ವೀರದುಂದುಭಿಗಳು ಮೊಳಗಿದವು. ದೇವತೆಯರು ಹೂಮಳೆಯನ್ನು ಸುರಿಸಿದರು. ನಾಲ್ಕು ದಿಕ್ಕುಗಳಿಂದ ಭೀಷ್ಮ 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 ಎಂಬ ಶಬ್ದ ಕೇಳಿಸಿತು. ಪರಿವಾರವೆಲ್ಲವರೂ ಜಯ ಭೀಷ್ಮ ಜಯ ಭೀಷ್ಮ ಎಂದು ಕೂಗಿದರು. ಅಂದಿನಿಂದಲೇ ದೇವವ್ರತನಿಗೆ ಭೀಷ್ಮ ಎಂಬ ಹೆಸರು ಬಂತು. ಭೀಷ್ಮ ಪ್ರತಿಜ್ಞೆ ಅಂದರೆ ಸಾಮಾನ್ಯವಾದ ಪ್ರತಿಜ್ಞೆ ಅಲ್ಲ ಅದು. ಅಂದು ತಂದೆ ಒಬ್ಬ ಹೆಣ್ಣನ್ನು ಆಸೆಪಟ್ಟಿರುವಂಥ ಮಗನಾಗಿ ಸತ್ಯವತಿ ಮಕ್ಕಳನ್ನು ರಾಜರು ಮಾಡಲು ರಾಜನ ಮಾಡೋಕ್ಕೋಸ್ಕರ ಅವನು ಭೀಷ್ಮ ತನ್ನ ಸುಖ ಭೋಗಗಳನ್ನು ತ್ಯಾಗ ಮಾಡಿ ದೇವವ್ರತ ಬ್ರಹ್ಮಚಾರಿಯಾಗಿ ಉಳಿತಾರೆ. ಎಂತಹ ಮಗ ದೇವವ್ರತ ಅನ್ನೋದನ್ನು ಅತ್ಯದ್ಭುತವಾದ ಮಗ, ಮಹಾಭಾರತದ ಒಂದು ದೊಡ್ಡ ದೊಡ್ಡ ಭಾಗವಾಗಿ ಭೀಷ್ಮರು ಉಳ್ಕೋತಾರೆ. ಅದಕ್ಕೆ ಭೀಷ್ಮ ಪ್ರತಿಜ್ಞೆ ಅಂದರೆ ಯಾರು ಮುರಿಯಲಾಗದ್ದು. ಭೀಷ ಭೀಷ್ಮ ಪ್ರತಿಜ್ಞೆ ಅಂದರೆ ಅಂಥದ್ದು ಒಂದು ಯಾರು ಮುರಿಯಲಾಗದ, ಅಳಿಸಲಾಗದ ಒಂದು ಪ್ರತಿಜ್ಞೆ ಅದು. ಆ ಪ್ರತಿಜ್ಞೆಯನ್ನು ಮುರಿಯೋಕ್ಕೆ ಸಾಧ್ಯ ಇಲ್ಲ. ಅಂತಹ ಪ್ರತಿಜ್ಞೆಯನ್ನು ಅವರು ಹಾಗೆ ಉಳ್ಕೋತಾರೆ. ಇಡೀ ಮಹಾಭಾರತದ ಉದ್ದಕ್ಕೂ ಭೀಷ್ಮರು ಹಾಗೆ ಅವರ ಪ್ರತಿಜ್ಞೆಯನ್ನು ಪಾಲಿಸ್ತಾರೆ. ದೇವವ್ರತನು ಭೀಷ್ಮನಾದ. ಸತ್ಯವತೀ ದೇವಿಯನ್ನು ಸಗೌರವದಿಂದ ಸುಮಂಗಲಿಯರ ಜೊತೆಯಲ್ಲಿ ಹಸ್ತಿನಾವತಿಯ ಅಂತಃಪುರಕ್ಕೆ ಕರೆತಂದು ಸಂತನರಾಜನ ಮುಂದೆ ನಿಲ್ಲಿಸಿದನು ಭೀಷ್ಮ. ವಿಷಯವನ್ನೆಲ್ಲ ಮಂತ್ರಿಗಳ ಮುಖಾಂತರ ತಿಳಿದುಕೊಂಡಿರುವ ಸಂತನನು ಭೀಷ್ಮನ ಪಿತೃಪ್ರೇಮಕ್ಕೆ ಬೆರಗಾಗಿ ಬಿಟ್ಟನು, ನೊಂದು ಬಿಟ್ಟನು, ನಾಚಿಕೆಯಿಂದ ಬೆಂದು ಬಿಟ್ಟನು, ಮಾತು ಬಾರದೆ ಮೂಕನಾಗಿ ಬಿಟ್ಟನು, ಭೀಷ್ಮನ ಸಾಹಸಕ್ಕೆ ವಿಚಲಿತನಾಗಿ ಬಿಟ್ಟನು. ಅಯ್ಯೋ ಹತವಿಧಿ, ನನ್ನ ದೇಹ ಸುಖಕ್ಕಾಗಿ ಧೀಮಂತ ಪುತ್ರನ ಬದುಕು ಬಲಿಯಾಯಿತಲ್ಲ ಎಂದು ಸಂತನ ಚಕ್ರವರ್ತಿ ಚಿಕ್ಕ ಮಗುವಿನ ರೀತಿ ದುಃಖಿಸಿದ. ಮಂತ್ರಿಗಳು ಸಾಂತ್ವನ ಹೇಳಿದರು. ಸಂತನನು ಕೂಡಲೇ ಯುವರಾಜ ಮಂದಿರಕ್ಕೆ ಹೋದ. ನಿಷ್ಕಲ್ಮಶ ಬೆಳದಿಂಗಳಂತೆ ಇದ್ದ ಭೀಷ್ಮನನ್ನು ಬಿಗಿದಪ್ಪಿಕೊಂಡು ಬಿಕ್ಕಿ ಬಿಕ್ಕಿ ದುಃಖಿಸಿದ. ಸಂತನು ಮಹಾರಾಜ ಮಗನನ್ನು ತಬ್ಬಿ ಹಿಡಿದು ತುಂಬ ದುಃಖ ಮಾಡ್ತಾನೆ. ಎಂತಹ ಪ್ರತಿಜ್ಞೆ ಮಾಡಿ ಬಂದಿದ್ದಾನೆ ನನ್ನ ಮಗ ಅಂತ ತುಂಬ ದುಃಖ ಆಗುತ್ತೆ. ಪುತ್ರ ದೇವವ್ರತ, ಶ್ರೀರಾಮಚಂದ್ರನೂ ಸಹ ನಿನ್ನ ಪಿತೃಭಕ್ತಿಯ ಮುಂದೆ ಸಣ್ಣವನಾಗಿದ್ದಾನೆ. ನಮ್ಮ ಚಂದ್ರವಂಶವೇ ನನ್ನಿಂದ ಪಾವನವಾಗಿದೆ. ಸಾರಿ, ನಮ್ಮ ಚಂದ್ರವಂಶವೇ ನಿನ್ನಿಂದ ಪಾವನವಾಗಿದೆ. ಪುತ್ರ, ಯಾಕಪ್ಪ ಹೀಗೆ ಮಾಡಿದೆ? ನನಗಾಗಿ ನಿನ್ನ ಸಂಪೂರ್ಣ ಜೀವನವನ್ನೇ ಮಣ್ಣು ಪಾಲು ಮಾಡಿಕೊಂಡಿರುವೆಲ್ಲ ಕಂದ. ತಂದೆ, ಏನಿದು? ನಾನು ಮಾಡಿರುವಂತಹ ಮಹಾಕಾರ್ಯವೇನಿದು, ಮಹತ್ಕಾರ್ಯವೇನಿದೆ? ನನ್ನ ದೇಹ ಪ್ರಾಣಗಳನ್ನು ಕೊಟ್ಟವರು ನೀವು, ನೀವಲ್ಲವೇ ನನ್ನ ತಾಯಿ ದೇವವ್ರತ? ನೀವಲ್ಲವೇ ನನ್ನ ತಾಯಿ ದೇವವ್ರತ? ನಿನ್ನ ತಂದೆಯವರಿಗೆಂದೂ ನೋವಾಗದಂತೆ ಕಾಪಾಡುವ ಬಾಧ್ಯತೆ ನಿನ್ನದು ಎಂದು ಹೇಳಿ ನನಗೆ ನನ್ನನ್ನು ನಿಮಗೊಪ್ಪಿಸಿದಳು. ನಿಮ್ಮಿಬ್ಬರಿಗಿಂತಲೂ ಮಿಗಿಲಾದ ದೇವರು ನನಗೆ ಯಾರಿದ್ದಾರೆ ಎಂದು ಕಿರುನಗುವಿನಿಂದ ಹೇಳಿದನು ಭೀಷ್ಮ.
ಭೀಷ್ಮನ ಆತ್ಮಶಕ್ತಿಯನ್ನು ನೋಡಿ ಪುಳಕಿತನಾದನು ಸಂತನ. ಪುತ್ರ, ನಿನ್ನ ಅಸಮಾನ ಪಿತೃಭಕ್ತಿಗೆ ನಾನು ಪುಳಕಿತನಾಗಿದ್ದೇನೆ. ಪೂರ್ವಜನ್ಮದ ಪುಣ್ಯದಿಂದ ನಿನಗೆ ನಾನೊಂದು ವರವನ್ನು ಕೊಡಲು ಬಯಸಿದ್ದೇನೆ. ನಿನಗೆ ಎಂತಹ ವರ ಬೇಕೋ ಕೇಳಿಕೋ ಅಂತ ಸಂತನು. ಸಂತ ಮಹಾರಾಜ ಭೀಷ್ಮನಿಗೆ ವರವನ್ನು ಕೇಳು, ನಾನು ತುಂಬ ಸಂತೋಷ ಆಗಿದೆ ನನಗೆ ಅಂತ ಕೇಳ್ತಾನೆ. ಆಗ ಭೀಷ್ಮ ಹೇಳ್ತಾನೆ, ತಂದೆ, ಸದಾ ನೀವು ಸಂತೋಷವಾಗಿರುವುದೇ ನನಗೊಂದು ವರ. ಅದಕ್ಕೆ ಮಿಗಿಲಾಗಿ ನನಗೆ ಯಾವ ವರವೂ ಬೇಡ. ನಿಮ್ಮ ನೆರಳಿನಲ್ಲಿ ನಾನು ಆಯಾಗಿರುತ್ತೇನೆ ಎಂದನು ಭೀಷ್ಮ. ನಿನಗೆ ಜನ್ಮ ಕೊಟ್ಟು ನಾನು ಧನ್ಯನಾಗಿದ್ದೇನೆ. ಆದರೂ ನಾನು ನಿನಗೊಂದು ವರವನ್ನು ನೀಡುತ್ತೇನೆ ನೀಡುತ್ತಿದ್ದೇನೆ. ನೀನು ಇಚ್ಛಾಮರಣಿಯಾಗುವೆ. ನೀನು ಬಯಸುವವರೆಗೂ ನಿನಗೆ ಮರಣ ಬರುವುದಿಲ್ಲ. ಸಾಕ್ಷಾತ್ ಯಮದೇವನು ಬಂದರೂ ನಿನ್ನನ್ನು ಏನೂ ಮಾಡಲಾರ. ನೀನು ಬಯಸಿದಾಗ ನಿನ್ನ ಮರಣ ಸಂಭವಿಸುವ ವರವನ್ನು ನೀಡುತ್ತಿದ್ದೇನೆ. ಗತಜನ್ಮದ ಪುಣ್ಯಫಲದಿಂದ ನನಗೀ ವರಶಕ್ತಿ ಬಂದಿದೆ ಎಂದು ದೇವವ್ರತನನ್ನು ಗಾಢಾಲಿಂಗನ ಮಾಡಿಕೊಂಡು ಪರವಶನಾದನು ಸಂತನ. ಪಿತೃವರದಿಂದ ಭೀಷ್ಮನು ಇಚ್ಛಾಮರಣಿಯಾದ. ತಾನು ಬಯಸದೆ ನನಗೆ ಮರಣವಿಲ್ಲ. ಭೀಷ್ಮನೀಗ ಇಚ್ಛಾಮರಣಿ. ಅವನು ಯಾವಾಗ ಬೇಕಾದರೂ ಅವನ ಮರಣವನ್ನು ಅವನು ಪಡೆದುಕೊಂಡ. ಅವನು ಹೇಳಿದಾಗ ಮಾತ್ರ ಮರಣ ಬರುತ್ತೆ. ಅವನು ಇಚ್ಛಾಮರಣಿ ಈಗ ತಂದೆಯ ವರದಿಂದ. ಚಿತ್ರಾಂಗದ ಭೀಷ್ಮನ ವಾಗ್ದಾನ. ಸತ್ಯವತಿ ಸಂತನರಿಗೆ ಇಬ್ಬರು ಗಂಡು ಮಕ್ಕಳು. ಮದುವೆಯಾಗಿ ಬಂದರು ಸತ್ಯವತಿ ಸಂತನರು. ಅವರಿಗೆ ಇಬ್ಬರು ಗಂಡು ಮಕ್ಕಳಾದರು. ಚಿತ್ರಾಂಗದ ಮತ್ತು ಚಿ ವಿಚಿತ್ರ ವೀರ ಇಬ್ಬರು ಮಕ್ಕಳು ಸತ್ಯವತಿಗೆ. ಚಿತ್ರಾಂಗದ ವಿಚಿತ್ರ ವೀರರಿಬ್ಬರು ಚಿಕ್ಕವರಿರುವಾಗ ಸಂತನ ರಾಜನಿಗೆ ಆಕಸ್ಮಿಕ ಅನಾರೋಗ್ಯ ಆವರಿಸಿತು. ಮಹಾರಾಜನನ್ನು ನೋಡಿಕೊಳ್ಳುತ್ತಿರುವ ರಾಜವೈದ್ಯರು ಭೀಷ್ಮನಿಗೆ ತಂದೆಯವರ ಆರೋಗ್ಯ ಸ್ಥಿತಿ ಕೈಮೀರಿದೆ ಕೈಮೀರಿದೆ ಎಂದು ತಿಳಿಸಿದರು. ಎರಡು ಆ ದಿನಗಳ ನಂತರ ಸಂಧ್ಯಾ ಸಮಯದಲ್ಲಿ ಸಂತನ ರಾಜನು ಸತ್ಯವತೀ ದೇವಿಯನ್ನು ತನ್ನ ಇಬ್ಬರು ಮಕ್ಕಳನ್ನು ಕರೆಯಿಸಿದ. ಭೀಷ್ಮನಿಗೆ ಒಪ್ಪಿಸಿ ಕಣ್ಣೀರಿಟ್ಟುಕೊಂಡ. ಭೀಷ್ಮನು ತಂದೆಯವರ ಮಾನಸಿಕ ಸ್ಥಿತಿಯನ್ನರಿತು, ತಂದೆ ವಿಶ್ರಾಂತಿ ಪಡೆಯಿರಿ ಎಂದ. ಮುಂದೇನು ಮಾತನಾಡಬೇಕೆಂದು ಭೀಷ್ ತಿಳಿಯಲಿಲ್ಲ ಭೀಷ್ಮನಿಗೆ. ಭೀಷ್ಮ, ನನ್ನ ಪರಿಸ್ಥಿತಿ ಏನೆಂಬುದು ನನಗೆ ಗೊತ್ತಾಗಿದೆ. ಇಹಲೋಕ ಮುಗಿಯುವ ಸಮಯ ಬಂದಿದೆ ಗಾಂಗೇಯ. ಇಹಲೇ ಇಹಲೋಕ ಮುಗಿಯುವ ಸಮಯ ಬಂದಿದೆ ಗಾಂಗೇಯ. ನೀನು ಗಂಗೆಯಂತೆ ಪರಿಶುದ್ಧ, ಅಗ್ನಿಯಂತೆ ವಿಶುದ್ಧ. ಹೆಸರಿಗೆ ನಿನಗೆ ನಾನು ತಂದೆಯಾಗಿದ್ದೇನೆ. ಆದರೆ ನೀನೇ ನನಗೆ ತಂದೆಯಾಗಿ ನನ್ನನ್ನು ಮಗನಂತೆ ನೋಡಿಕೊಂಡಿದ್ದೀಯ. ಈಗ ಮತ್ತೆ ನಾನು ನಿನಗೊಂದು ಗುರುತರ ಬಾಧ್ಯತೆಯನ್ನು ಒಪ್ಪಿಸುತ್ತಿರುವೆ. ಏನು ತಂದೆಯದು? ನಿನ್ನ ತಾಯಿ ಸತ್ಯವತೀ ದೇವಿ, ನಿನ್ನ ಇಬ್ಬರು ತಮ್ಮಂದಿರ ರಕ್ಷಣಾ ಬಾಧ್ಯತೆಯನ್ನು ನಿನಗೊಪ್ಪಿಸುತ್ತಿದ್ದೇನೆ. ಮುಖ್ಯವಾಗಿ ಹಸ್ತಿನಾಪುರ ಸಾಮ್ರಾಜ್ಯ ಭಾರವನ್ನು ನಿನ್ನ ಕೈಲಿಡುತ್ತಿದ್ದೇನೆ. ನೀನು ಜೀವಂತವಾಗಿರುವವರೆಗೂ ಕಾಪಾಡಿ ರಕ್ಷಿಸುತ್ತೇನೆಂದು ಮಾತು ಕೊಡು ಎಂದು ದೀನನಾಗಿ ಕೇಳಿದನು ಸಂತನ.
ಪಿತೃದೇವ, ನಾನು ಜೀವವಿರುವವರೆಗೂ ಈ ಸಾ ಮಹಾ ಸಾಮ್ರಾಜ್ಯ ಸೇವಕನಾಗಿ ನಿಷ್ಠೆಯಿಂದ ಕಾಯುತ್ತೇನೆ. ಈ ಸಿಂಹಾಸನದ ರಕ್ಷಣೆಗಾಗಿ ದೇವತೆಯರ ಜೊತೆ ಹೋರಾಡಲಿಕ್ಕೆ ಸಹ ಹಿಂಜರಿಯುವುದಿಲ್ಲ. ನಿನ್ನ ಮಾತಿನಂತೆ ನಿನ್ನಾಸೆಯಂತೆ ನಡೆದುಕೊಳ್ಳುತ್ತೇನೆ. ಇದೋ ನಿಮ್ಮ ಕೈಗಳಲ್ಲಿ ಕೈ ಹಾಕಿ ಪ್ರಮಾಣ ಮಾಡುತ್ತಿದ್ದೇನೆ. ಇದಕ್ಕೆ ದೇವರೇ ಸಾಕ್ಷಿಯಾಗಿರಲಿ ಎಂದು ಭೀಷ್ಮನು ಕೈಯಲ್ಲಿ ಕೈ ಹಾಕಿ ಪ್ರಮಾಣ ಮಾಡಿದ. ತಂದೆಗೆ ಪ್ರಮಾಣ ಕೊಡ್ತಾನೆ, ನಾನು ಕಾಪಾಡ್ತೀನಿ ಇವರನ್ನೆಲ್ಲ ಅಂತ. ಸಂತೋಷವಾಗಿದೆ ಕುಮಾರ, ಸಂತೋಷವಾಗಿದೆ. ನೀವಿನ್ನೂ ವಿಶ್ರಾಂತಿ ಪಡೆಯಿರಿ. ಭೀಷ್ಮನು ವಾಗ್ದಾನ ಮಾಡಿದ ಮರುದಿನವೇ ಶಂತನ ರಾಜ ಇಹಯಾತ್ರೆ ಮುಗಿಸಿ ಪರಲೋಕ ಸೇರಿಕೊಂಡ. ಹಿರಿಯ ಮಗನಾದ ಕಾರಣದಿಂದ ಭೀಷ್ಮನೇ ಸಂಸ್ಕಾರ ಕ್ರಿಯೆಗಳನ್ನು ಮಾಡಿದ. ಒಂದು ತಿಂಗಳ ಕಾಲ ಹಸ್ತಿನಾಪುರದಲ್ಲಿ ಶೋಕಾದಿನ ಶೋಕ ದಿನಾಚರಣೆ ಮಾಡಿದರು. ಕಾಲದ ಚಲನದಲ್ಲಿ ವರ್ಷಗಳೇ ಕ್ರಮಿಸಿದವು. ಚಿತ್ರಾಂಗದ ವಿಚಿತ್ರವೀರ್ಯರು ದೊಡ್ಡವರಾಗಿದ್ದಾರೆ. ವಿದ್ಯಾ ಬುದ್ಧಿಗಳಲ್ಲಿ ಉತ್ತಮರಾಗಿದ್ದಾರೆ. ಕ್ಷತ್ರಿಯೋಚಿತ ವಿದ್ಯೆಗಳಲ್ಲಿಯೂ ಪರಿಣಿತರಾಗಿದ್ದಾರೆ. ಭೀಷ್ಮನ ಪರ್ಯವೀಕ್ಷಣದಲ್ಲಿ ಸುಶಿಕ್ಷಿತರಾಗಿದ್ದಾರೆ. ಚಿತ್ರಾಂಗದ ಸಂತನ ರಾಜನಂತೆಯೇ ಬೇಟೆ ಅಂದರೆ ಮಹಾಪ್ರಿಯನಾಗಿದ್ದಾನೆ. ಸಂತನ ರಾಜನಂತೆ ಚಿತ್ರಾಂಗದ ಕೂಡ ಬೇಟೆ ಅಂದರೆ ಮಹಾಪ್ರಿಯ ಪ್ರಿಯವಾಗಿತ್ತವನಿಗೆ. ಸಾವಿರಾರು ಆನೆಗಳನ್ನು ಬಂಧಿಸಿ ತಂದು ಹಸ್ತಿನಾಪುರ ಗಜಶಾ ಗಜಶಾಲೆಯಲ್ಲಿ ಇಟ್ಟಿದ್ದಾನೆ. ಮಲ್ಲಯುದ್ಧ, ಅಶ್ವಯುದ್ಧ, ಅಸ್ತ್ರಯುದ್ಧ, ಶಸ್ತ್ರಯುದ್ಧಗಳಲ್ಲಿ ವೀರಾದಿ ವೀರನೆನಿಸಿಕೊಂಡಿದ್ದಾನೆ. ಒಂದು ದಿನ ಚಿತ್ರಾಂಗದನೆಂಬ ಗಂಧರ್ವನ ಜೊತೆ ಕಾಡಿನಲ್ಲಿ ಜಗಳ ನಡೆಯಿತು. ಆ ವಿಷಯ ಭೀಷ್ಮನಿಗೆ ತಿಳಿಯಿತು ತಿಳಿಯದು ಈ ವಿಷಯ ಭೀಷ್ಮನಿಗೆ ತಿಳಿಯದು. ಆ ಸಮಯದಲ್ಲಿ ಭೀಷ್ಮ ದೇಶ ವಿದೇಶಗಳಿಂದ ವಿವಿಧ ವಿದ್ಯಾಪಂಡಿತರನ್ನು ಕರೆಯಿಸಿ ಸರ್ವಶಾಸ್ತ್ರಗಳನ್ನು ಅಭ್ಯಾಸ ಮಾಡುತ್ತಿದ್ದ. ಭೀಷ್ಮನಿಗಿರುವ ವಿದ್ಯಾ ಹುಚ್ಚು ಸೃಷ್ಟಿಯಲ್ಲಿಯೇ ಯಾರಿಗೂ ಇರುವುದಿಲ್ಲವೆಂದರೆ ಅತಿಶಯದ ಮಾತಲ್ಲ. ಚಿತ್ರಾಂಗದ ರಾಜಕುಮಾರನು ತನ್ನ ಹೆಸರಿನವನೇ ಆದ ಗಂಧರ್ವನ ಜೊತೆ ಹಿರಣ್ವತೀ ನದಿಯ ಹತ್ತಿರ ಕುರುಕ್ಷೇತ್ರವೆಂಬ ಸ್ಥಳದಲ್ಲಿ ಯುದ್ಧಕ್ಕಿಳಿದ. ಇದು ಅಕಾರಣವಾಗಿ ನಡೆದ ಯುದ್ಧ. ಚಿತ್ರಾಂಗದನೆಂಬ ಹೆಸರು ಅವರಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಇರಬೇಕೆಂಬ ಜಗಳದಿಂದ ನಡೆದ ಯುದ್ಧ. ಹೆಸರು ಇಬ್ಬರಲ್ಲೂ ಒಂದೇ ಹೆಸರಿತ್ತು ಅಂತ ಈ ಯುದ್ಧ ನಡೆಯುತ್ತೆ. ಎಷ್ಟು ಸಣ್ಣ ವಿಷಯಕ್ಕೆ ಈ ಯುದ್ಧ ನಡೆಯುತ್ತೆ. ಸೊಕ್ಕಿನ ಯುದ್ಧ, ಹಠಕ್ಕಾಗಿ ಯುದ್ಧ ಇದು. ಈ ಅಕಾರಣ ಯುದ್ಧದಲ್ಲಿ ಚಿತ್ರಾಂಗದ ರಾಜಕುಮಾರನು ಚಿತ್ರಾಂಗದ ಗಂಧರ್ವನ ಕೈಯಲ್ಲಿ ಮರಣವನ್ನಪ್ಪಿದ. ಚಿತ್ರಾಂಗದನ ಮರಣದ ಚಿತ್ರಾಂಗದನ ಮರಣದ ಅನಂತರ ಭೀಷ್ಮನು ವಿಚಿತ್ರವೀರ್ಯನಿಗೆ ರಾಜ್ಯ ಪಟ್ಟಾಭಿಷೇಕ ಮಾಡಿದ. ವಾಗ್ದಾನದಂತೆ ಭೀಷ್ಮನು ರಾಜ ಸೇವಕನಾಗಿಯೇ ಉಳಿದ. ಭೀಷ್ಮ ತನ್ನ ತಂದೆಗೆ ಕೊಟ್ಟ ಮಾತಿನಂತೆಯೇ ಅವನು ಪಟ್ಟಾಭಿಷೇಕ ಮಾಡಿಕೊಳ್ಳಲ್ಲ. ಅವನು ಪಟ್ಟಾಭಿಷೇಕದಿಂದ ದೂರನೇ ಉಳ್ಕೋತಾನೆ. ಮಾತಿನ ವಾಗ್ದಾನ ಕೊಟ್ಟಂತೆ ಅವನು ನಡ್ಕೋತಾನೆ. ಇದು ಭೀಷ್ಮನ ವಾಗ್ದಾನದ ಕತೆ. ತುಂಬ ಚೆನ್ನಾಗಿದೆ ಅಲ್ಲ? ಧನ್ಯವಾದಗಳು.